ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಈ ಒಂದು ವಿಡಿಯೋ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ. ಏನಪ್ಪ ಅಂದರೆ, ಇವತ್ತೇನು PDO exam ನಡೀತಿದೆ, ಈಗಾಗಲೇ ಆ ಎಕ್ಸಾಮ್ ಸ್ಟಾರ್ಟ್ ಮಾಡಿದರೆ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಆಗಿರುವಂಥ ಒಂದು ತೊಂದರೆ ಏನೆಂದರೆ, ಕರ್ನಾಟಕ ಲೋಕಸೇವಾ ಆಯೋಗದಿಂದ ನವೆಂಬರ್ 17ರಂದು ಹೈದರಾಬಾದ್ ಕರ್ನಾಟಕ ವೃಂದದ ಪಂಚಾಯತ ಅಭಿವೃದ್ಧಿ ಅಧಿಕಾರಿಗಳ ಪರೀಕ್ಷೆ ನಿಗದಿಪಡಿಸಲಾಗಿತ್ತು. ಈ ಒಂದು PDO ಪರೀಕ್ಷೆಯನ್ನು ನಿಗದಿಪಡಿಸಿದರೆ ನವೆಂಬರ್ 17ಕ್ಕೆ ಇವತ್ತು ನಡೀತಾ ಇದೆ. ಆದರೆ ಪರೀಕ್ಷೆಗೂ ಮುನ್ನವೇ ರಾಯಚೂರಿನ ಸಿಂಧನೂರು ನಗರದ ಪದವಿ ಪೂರ್ವ ಕಾಲೇಜಿನ ಪರೀಕ್ಷಾ ಕೇಂದ್ರಗಳಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿಬಿಟ್ಟಿದೆ. ಇನ್ನೂ ಎಕ್ಸಾಮು ಸ್ಟಾರ್ಟ್ ಕೂಡ ಆಗಿಲ್ಲ, ಆಗಲೇ ಎಕ್ಸಾಮು ಕ್ವಶನ್ ಪೇಪರು ಲೀಕ್ ಆಗಿಬಿಟ್ಟಿದೆ. ಅದಲ್ಲದೆ ಆ ಒಂದು ನಗರದ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಸಿಂಧನೂರಿನಲ್ಲಿ. ಜೊತೆಗೆ ಒಂದು ಪ್ರಶ್ನೆ ಪತ್ರಿಕೆ ಬಂಡಲ್ನಲ್ಲಿ 24 ಪ್ರಶ್ನೆ ಪತ್ರಿಕೆಗಳು ಇರಬೇಕಾಗತ್ತೆ. ಪ್ರತಿಯೊಂದು ಬಂಡಲ್ ನೀವು ನೋಡಿದ್ರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾವುದೇ ಒಂದು ಪರೀಕ್ಷೆ ಕೇಂದ್ರದಲ್ಲಿ ನೀವು ಹೋದರೆ ನೀವು ಒಂದು ರೂಮ್ನಲ್ಲಿ 24 ಜನ ಇರ್ತಾರೆ. 24 ಪ್ರಶ್ನೆ ಪತ್ರಿಕೆಗಳು ಇರುವಂಥ ಒಂದು ಬಂಡಲ್ಲು ಆ ನಿಮ್ಮ ಒಂದು ಬ್ಲಾಕಿಗೆ ಬರುತ್ತೆ. ಆದರೆ ಈ ಒಂದು ಕಾಲೇಜಿನ ಒಂದು ಬ್ಲಾಕಿನಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯ ಬಂಡಲ್ನಲ್ಲಿ ಕೇವಲ 12 ಪ್ರಶ್ನೆ ಪತ್ರಿಕೆಗಳು ಮಾತ್ರ ಇದೆ. ಈ ಒಂದು ಘಟನೆ ಆಯೋಗವು ಯಾವ ರೀತಿಯಾಗಿ ಪರೀಕ್ಷೆಗಳನ್ನು ಸಿದ್ಧತೆ ಮಾಡಿಕೊಂಡಿದೆ ಎಂಬುದಕ್ಕೆ ಒಂದು ಸಣ್ಣ ನಿದರ್ಶನವಾಗಿದೆ. ಈ ಕೂಡಲೇ ಆಯೋಗವು ತನ್ನ ತಪ್ಪನ್ನು ಒಪ್ಕೋಬೇಕು. ಯಾಕಂದರೆ KPSC ಅವರು ಇಲ್ಲಿ ಖಂಡಿತವಾಗಿ ಗೊತ್ತಾಗ್ತಿದೆ, ಈ ರೀತಿಯಾದಂಥ ಒಂದು ನಮಗೆ ನೈಜವಾಗಿ ಕಾಣ್ತಾ ಇದೆ. ಪ್ರಶ್ನೆ ಪತ್ರಿಕೆ ಬಂಡಲ್ನಲ್ಲಿ ಕಡಿಮೆ ಇದ್ದಾವೆ, ಎಕ್ಸಾಮ್ಗೂ ಮುನ್ನ ಆ ಒಂದು ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ. ಇದನ್ನು ಕುರಿತು AKSSA ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಒಕ್ಕೂಟ ಸಂಘ ಏನಿದೆ, ಇಂಥ ಕರ್ತವ್ಯ ಲೋಪ ಮತ್ತು ಭ್ರಷ್ಟಾಚಾರದ ವಿರುದ್ಧ ನಿರಂತರವಾಗಿ ಧ್ವನಿ ಎತ್ತಾನೆ ಇದೆ ಮತ್ತು ಯಾವ ಅಭ್ಯರ್ಥಿಗೂ ಅನ್ಯಾಯವಾಗುವುದನ್ನು ಸಹಿಸೋದಿಲ್ಲ. ಸೊ ಈ ಕೂಡಲೇ ಈ ಒಂದು PDO ಪರೀಕ್ಷೆಯನ್ನು ಮರುಪರೀಕ್ಷೆ ಮಾಡಿ ಸರ್ಕಾರ ಆದೇಶ ನೀಡಬೇಕು. ಲಕ್ಷಾಂತರ ಒಂದು ಉದ್ಯೋಗ ಆಕಾಂಕ್ಷಿಗಳ ಪರವಾಗಿ ಆ ಒಂದು ಸಂಘಟನೆ ಆಗ್ರಹಿಸಿದೆ. ಅದಲ್ಲದೆ ರಾಯಚೂರಿನಲ್ಲಿ ಆ ಒಂದು ರಾಯಚೂರಿನ ಸಿಂಧನೂರಿನ ಆ ಒಂದು ಕಾಲೇಜ್ ಏನಿತ್ತು, ಆ ಒಂದು ಕಾಲೇಜಿನಲ್ಲಿರುವಂಥ ವಿದ್ಯಾರ್ಥಿಗಳು ಹೋರಾಟಕ್ಕೆ ಮುಂದಾಗಿದ್ದಾರೆ. ಪರೀಕ್ಷೆಯನ್ನು ಬರೆದೆ ರಸ್ತೆ ಮೇಲೆ ಕೂತ್ಕೊಂಡು ಆ ಒಂದು ಕಾಲೇಜಿನ ಮುಂದೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವುಗಳ ಒಂದು ವಿಡಿಯೋವನ್ನು ನಾವೀಗ ಹಾಕ್ತಾ ಇದ್ವಿ, ಸೊ ನೋಡ್ಕೊಂಡು ಬನ್ನಿ.
ಸರ್ಕಾರ ಇದೇ ರೀತಿಯಾಗಿ ಎಷ್ಟು ದಿವಸ ಅಂತ ಈ ಒಂದು ವಿದ್ಯಾರ್ಥಿಗಳ ಜೀವನದ ಜೊತೆ ಆಟ ಆಡುತ್ತೆ? ಇದಕ್ಕೆ ಕೊನೆಯೇ ಇಲ್ವಾ? ಯಾಕೆ ಈ KPSC, KEA ಹಲವಾರು ಒಂದು ಪರೀಕ್ಷಾ ಪ್ರಾಧಿಕಾರಗಳು ಯಾಕೆ ಈ ರೀತಿಯಾದಂಥ ಮೋಸವನ್ನು ಮಾಡ್ತಾ ಇದ್ದಾರೆ? ಯಾಕೆ ದುಡ್ಡು ಇದ್ದವರಿಗೆ ಅಷ್ಟೇ ಮಾತ್ರ ಇಲ್ಲಿ ಸರ್ಕಾರಿ ಉದ್ಯೋಗನ? ಯಾಕೆ ಕಲೆ ಟ್ಯಾಲೆಂಟು ಇದ್ದವರಿಗೆ ಇಲ್ಲಿ ಬೆಲೆನೇ ಇಲ್ವಾ? ಸೊ ಇದಕ್ಕೆ ನಮ್ಮ ಸರ್ಕಾರ ಒಂದು ಸರಿಯಾದ ಉತ್ತರ ಕೊಡಬೇಕಾಗಿದೆ. ಇಲ್ಲಿ ಟ್ಯಾಲೆಂಟ್ ಇರೋರಿಗೆ ಬೆಲೆ ಇದೆಯೋ ಅಥವಾ ದುಡ್ಡಿರೋರಿಗೆ ಮಾತ್ರ ಸರ್ಕಾರಿ ಉದ್ಯೋಗ ಕೊಡ್ತಾರೆ ಎಂಬುದರ ಬಗ್ಗೆ ಒಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ ಅಂತಲೇ ಹೇಳ್ಬೋದು. ನೋಡೋಣ, ಕಾಯ್ತಾ ಇರಿ. ಈ ಒಂದು PDO ಪರೀಕ್ಷೆ ರೀ ಎಕ್ಸಾಮ್ ಆಗುತ್ತಾ ಅಥವಾ ಇದಕ್ಕೆ ಒಂದು ಏನು KPSC ಅವರು ಉತ್ತರ ಕೊಡ್ತಾರೆ ಅನ್ನೋದನ್ನು ನಾನು ಆದಷ್ಟು ಬೇಗ ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ PDO ವಿದ್ಯಾರ್ಥಿಗಳು ಯಾರಾದರೂ ಈ ಒಂದು ಎಕ್ಸಾಮ್ನ ಬರಿತಾ ಇರೋರು ಅಥವಾ ಬರೆದಿರೋರು ಈ ಒಂದು ವಿಡಿಯೋ ನೋಡ್ತಿದ್ರೆ ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ, ಎಕ್ಸಾಮ್ಸ್ನ ಬರೀರಿ, ನೋಡೋಣ ಏನಾಗುತ್ತೆ ಅಂತ. KPSC ಅವರು ಇದಕ್ಕೆ ಏನು ಉತ್ತರ ಕೊಡ್ತಾರೆ ಅಂತ ನೋಡೋಣ.